ನಮಸ್ಕಾರ ನನ್ನೆಲ್ಲ ಆತ್ಮೀಯ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ. ನಾನು ನಿಮ್ಮ ಸಾರಥಿ ಶಬರಿನಾಥ್. ಆ, ಈ ವಿಡಿಯೋದಲ್ಲಿ ನೇರ ನೇರವಾಗಿ ನಾನು ಸಾರಿಗೆ ಆಯುಕ್ತರನ್ನ ಪ್ರಶ್ನೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಆಯುಕ್ತರೇ, ತಮ್ಮ ಗಮನದಲ್ಲಿದೆ, ಬೆಂಗಳೂರು ನಗರದ ಎಲೆಕ್ಟ್ರಾನಿಕ್ ಸಿಟಿ ಕಚೇರಿಯಲ್ಲಿ ಕಳೆದ ಒಂದೂವರೆ ತಿಂಗಳ ಹಿಂದೆಯಿಂದ ಒಂದು ಮೂರು ಸಾವಿರಕ್ಕೂ ಹೆಚ್ಚು ವಾಹನಗಳನ್ನು ಏನು ಆ, ನಿಮ್ಮ ಎ ಜಿ ಆಡಿಟ್ ಅಬ್ಜೆಕ್ಷನ್ ಆಗಿರೋ ಕಾರಣ ಸಾಕಷ್ಟು ವಾಹನಗಳಿಗೆ not to B transacted, ಅಂದರೆ ಯಾವುದೇ ರೀತಿಯ ಕೆಲಸ ಕಾರ್ಯಗಳಾಗ್ದಂಗೆ ಬ್ಲಾಕ್ ಮಾಡಿಟ್ಟಿದ್ದೀರಾ. ಟ್ಯಾಕ್ಸ್ ಕಟ್ಟೋಕ್ಕಾಗದಿರೋ ರೀತಿಯಲ್ಲಿ ಮಾಡಿದ್ದೀರಾ. ಪರ್ಮಿಟ್ ರಿನ್ಯೂವಲ್ ಆಗಲಿ, ಎಫ್ ಸಿ ಆಗಲಿ, ಅಥವಾ ಇನ್ನಿತರ ಯಾವುದೇ ಕೆಲಸಗಳು, ಟ್ರಾನ್ಸ್ಫರ್ ಆಗಲಿ, ಅಥವಾ ಎಚ್ ಪಿ ಎಂಟ್ರಿ ಕ್ಯಾನ್ಸಲೇಷನು ಮತ್ತೊಂದು ಇನ್ನೊಂದು ಸಾಕಷ್ಟು ಆ, ಕೆಲಸಗಳು ಚಾಲಕರು ಮತ್ತು ಮಾಲೀಕರಿಗೆ ಆಗಬೇಕಾಗಿದೆ. ಅದೆಲ್ಲದಕ್ಕೂ ಒಂದು ತಾವು ಫುಲ್ ಮಾರ್ಗ ಫುಲ್ ಸ್ಟಾಪ್ ಹಾಕಿ ಇಟ್ಬಿಟ್ಟಿದ್ದೀರ, ಮೊದಲನೇದು. ಎರಡನೇದಾಗಿ, ತಮ್ಮ ಇಲಾಖೆಯ ದೊಡ್ಡ ವೈಫಲ್ಯ ಇದು. ಅದನ್ನು ನೀವು ಬ್ಲಾಕ್ ಮಾಡೋಕ್ಕೆ ಮುಂಚೆ ವಾಹನ ಮಾಲೀಕರಿಗೆ ಒಂದು ನೋಟಿಸನ್ನು ಕೊಡಬೇಕಾಗಿತ್ತು. ನೋಟಿಸ್ ಕೊಡದೇ ಇರೋದು ಕೂಡ ದೊಡ್ಡ ತಪ್ಪು ತಮ್ಮ ಇಲಾಖೆದು. ಮೂರನೇದಾಗಿ, ಆ ಕಚೇರಿಯಲ್ಲಿರುವಂಥ ಅಧಿಕಾರಿ ಕಚೇರಿಯಲ್ಲಿ ಲಭ್ಯವಿಲ್ಲದೆ ಇರೋದು, ಫೋನ್ ಸರ್ಪ ಸಂಪರ್ಕಕ್ಕೂ ಸಿಗದೇ ಇರೋದು, ಅವರ ಮೇಲಧಿಕಾರಿ ಕೇಳಿದ್ರೆ ನನಗೆ ಯಾವುದೇ ರಿಪೋರ್ಟ್ ಬಂದಿಲ್ಲ ಅಂತ ಹೇಳೋದು. ಇದಕ್ಕಿಂತ ಹೆಚ್ಚಾಗಿ ನಾವು ಪ್ರತಿಯೊಂದನ್ನು ವಿಡಿಯೋ ಪತ್ರಿಕೆ ಇಟ್ಕೊಂಡು ನಿಮ್ಮ ಕಚೇರಿಗೆ ಬರೋದು ದೊಡ್ಡ ಕೆಲಸ ಆಗ್ಬಿಟ್ಟಿದೆ ನಮಗೆ. ತಮ್ಮ ಗಮನಕ್ಕೆ ಅಂದರೆ ತಾವು ಇಲ್ಲ ಅದಕ್ಕೆ ಕಮಿಟಿ ಮಾಡಿದ್ದೀವಿ, ಅದಕ್ಕೆ ಯಾರೋ ಇದ್ದಾರೆ, ಅವ್ರು ನೋಡ್ಕೊಳ್ತಾರೆ, ಮಾಡ್ತಾರೆ ಅಂತೀರ. ಅವರು ಕೇಳಿದ್ರೆ ಅವರು ಉಡಾಫೆ ಉತ್ತರ ಕೊಡ್ತಾರೆ. ಕೆಳಗಿನ ಅಧಿಕಾರಿ ಕಚೇರಿಯಲ್ಲಿರಲ್ಲ. ಯಾಕೆ ಸ್ವಾಮಿ ಈ ಅವ್ಯವಸ್ಥೆ? ಒಂದು ಒಂದೂವರೆ ತಿಂಗಳಾಗ್ತಾ ಬಂತು, ಗಾಡಿಗಳ ಇನ್ಸ್ಪೆಕ್ಷನ್ ಆಗಿದೆ, ತಾವೇನು ಮಾಡಿದ್ದೀರಾ? ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಬ್ಬ ಚಾಲಕರು ಮಾಲೀಕರು ಅವ್ರ ಕಚೇರಿಗೆ ಹೋಗಿ ಏನೇನು ಮಾಡಬೇಕು ನಿಮ್ಮ ಪ್ರೊಸೀಜರ್ ಪ್ರಕಾರ ಎಲ್ಲವೂ ಮಾಡಿದ್ರೂ ಕೂಡ ಒಂದು ತಿಂಗಳಾದರೂ ಕಪ್ಪು ಪಟ್ಟಿಯಿಂದ ಅದೇನು ನೀವು ಬ್ಲಾಕ್ ಮಾಡಿ ಇಟ್ಟಿದ್ದೀರಾ ಅದನ್ನು ತೆಗೆದೇ ಹೋಗಿರೋದು ಮತ್ತೊಂದು ವೈಫಲ್ಯ. ಇವತ್ತು ನೀವು ಕಪ್ಪು ಪಟ್ಟಿಯಿಂದ ತೆಗೆದ್ರೆ ಆ ವಾಹನಗಳು ಪಾಪ ತೆರಿಗೆ ಕಟ್ಕೊಳ್ತಾರೆ, ಅಥವಾ ಅಂತಾರಾಜ್ಯ ಪ್ರವಾಸಕ್ಕೆ ಹೋಗ್ಬೇಕಾದ್ರೆ ಪರ್ಮಿಟ್ಗಳು ಸಿಗ್ತವೆ, ದುಡಿಮೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ನೀವು ನಿಮ್ಮ ಇಲಾಖೆಯ ವೈಫಲ್ಯ, ಯಾವತ್ತು ಟ್ಯಾಕ್ಸು ನಿಮ್ಮಲ್ಲಿ ಏನು ಎ ಜಿ ಆಡಿಟ್ ಅಬ್ಜೆಕ್ಷನ್ ಹಾಕಿದ್ದಾರೆ ಅದಕ್ಕೆ ನೇರ ಹೊಣೆಗಾರರು ಈ ಹಿಂದೆ ಇದ್ದಂಥ ಕೆಲವು ಭ್ರಷ್ಟ ಅಧಿಕಾರಿಗಳು, ಬ್ರೇಕ್ ಇನ್ಸ್ಪೆಕ್ಟರ್ಗಳು, ನಿಮ್ಮ ಕೇಸ್ ವರ್ಕರ್ ಇರ್ಬೋದು, ಸೂಪರ್ಡೆಂಟ್ಗಳು. ಅವರ ಮೇಲೆ ಯಾವುದೇ ಕ್ರಮ ತಗೊಳ್ಳದೆ ಏಕಾಏಕಿ ನೀವು ಹಿಟ್ಲರ್ ರೀತಿಯ ದೌರ್ಜನ್ಯ ದಬ್ಬಾಳಿಕೆಯನ್ನು ಚಾಲಕರು ಮತ್ತು ಮಾಲೀಕರ ಮೇಲೆ ತಗೊಂಬಂದಿರೋದು ದೊಡ್ಡ ಅವೈಜ್ಞಾನಿಕ ಅಂತ ನಾನು ಭಾವಿಸ್ತೀನಿ. ಯಾಕೆ ಈ ರೀತಿ ಉದ್ಯಮದಾರನ ಹಾಳು ಮಾಡಲಿಕ್ಕೆ ಅಂತ ನಿಮ್ಮ ಇಲಾಖೆಯಲ್ಲಿ ಕೆಲವು ಭ್ರಷ್ಟರು ಸೇರ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಾಗ್ತಿಲ್ಲ. ತಮ್ಮ ಗಮನಕ್ಕೆ ತಾ ನಾವು ತಂದರು ಅದಕ್ಕೆ ಕಮಿಟಿ ಮಾಡಿದ್ದೀವಿ, ಅವ್ರು ನೋಡ್ಕೊಳ್ತಾರೆ ಅಂತೀರಾ. ನಿಮ್ಮ ಕಮಿಟಿ ಆಗಲಿ ಅಲ್ಲಿರುವಂಥ ಭ್ರಷ್ಟ ಅಧಿಕಾರಿಗಳು ಏನು ರೀ ಮಾಡ್ತಿದ್ದಾರೆ? ಯಾಕ್ರಿ ಒಂದೊಂದು ತಿಂಗಳು ಬೇಕು? ಬನ್ನಿ ಸ್ವಾಮಿ, ಯಾವ ವ್ಯವಸ್ಥೆಗೆ ನಮ್ಮ ಚಾಲಕರು ಮಾಲೀಕರು ಹೋಗ್ತಿದ್ದಾರೆ, ನಿಮ್ಮ ಇಲಾಖೆಯಿಂದ ಎಷ್ಟು ನೋವು ಅನುಭವಿಸ್ತಿದ್ದಾರೆ ಅಂತ ನೋಡಿ. ಬರೀ ಬೆಳಗ್ಗೆ ಇದ್ರೆ ನಿಮ್ಮ ಕಚೇರಿಗೆ ಬಂದು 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 ನಿಮ್ಮನ್ನು ಕೇಳೋದೇ ಆಗ್ತದೆ ಹೊರತು ಯಾವುದೇ ಕೆಲಸ ಕಾರ್ಯಗಳು ಸಮಯಕ್ಕೆ ಸರಿಯಾಗಿ ಆಗ್ತಿಲ್ಲ.
ಹಾಂ, ಕೆಲಸ ಮಾಡಿಕೊಡ್ಬೇಕಾದ್ರೆ ಅಧಿಕಾರಿ ಫೋನಿಗೆ ಸಿಗಲ್ಲ, ಕಚೇರಿಗೆ ಹೋದರೆ ಕಚೇರಿಗೆ ಸಿಗಲ್ಲ, ರಿಪೋರ್ಟ್ಗಳನ್ನ ಮೇಲಧಿಕಾರಿಗಳು ಕಳಿಸ್ಬೇಕು, ಅದನ್ನು ಕಳಿಸಲ್ಲ ಸಮಯಕ್ಕೆ ಸರಿಯಾಗಿ. ಏನು ಮಾಡ್ತಾನೆ ಚಾಲಕ ಮಾಲೀಕ ಬಂದು ಅದನ್ನು ಮಾಡಬೇಕಾ? ಹಾಂ, ದೂರದ ಊರುಗಳಿಂದ ಗಾಡಿಗಳನ್ನ ತಗೊಂಬಂದು ಇನ್ಸ್ಪೆಕ್ಷನ್ ಮಾಡಿದ್ರು ಕೂಡ ತಿಂಗಳಾನುಗಟ್ಟಲೆ ನೀವು ಇಟ್ಕೊಂಡು ಏನು ಮಾಡಬೇಕು ಅಂತಿದ್ದೀರಾ ತಾವುಗಳೆಲ್ಲ? ಹಾಗಾಗಿ ನಾನು ಈ ವಿಡಿಯೋ ಮುಖಾಂತರ ಸಾರಿಗೆ ಆಯುಕ್ತರಿಗೆ ಮತ್ತೊಮ್ಮೆ ಕಳಕಳಿಯಾಗಿ ವಿನ ವಿನಂತಿ ಮಾಡ್ತೀನಿ. ಇವತ್ತು ತಾರೀಕು ಎಂಟು, ಇಲ್ಲಿಂದ ಒಂದು ಹತ್ತು ದಿನದೊಳಗಡೆ ತಾವು ಇದನ್ನು ಸಂಪೂರ್ಣವಾಗಿ ನಮಗೆ ನ್ಯಾಯ ಒದಗಿಸದೆ ಹೋದಲ್ಲಿ ಹತ್ತೊಂಬತ್ತು ಇಲ್ಲ ಇಪ್ಪತ್ತನೇ ತಾರೀಕು ನಂತರ ನಿಮ್ಮ ಕಚೇರಿಗೆ ರಾಜ್ಯದಲ್ಲಿ ಇವತ್ತು ನೊಂದಿರುವಂಥ ಚಾಲಕರು ಏನು ನೀವು ಮೂರು ಸಾವಿರಕ್ಕೂ ಹೆಚ್ಚು ವಾಹನಗಳನ್ನ ಕಪ್ಪು ಪಟ್ಟಿಗೆ ಸೇರಿಸಿದ್ರ, ಆ ವಾಹನದ ಚಾಲಕರು ಮತ್ತು ಮಾಲೀಕರು ತಮ್ಮ ಕಚೇರಿಗೆ ಮುತ್ತಿಗೆ ಹಾಕುವಂಥ ಕೆಲಸ ನಾವು ಮಾಡ್ತೀವಿ. ಯಾಕಂದರೆ ಸಾಕಷ್ಟು ದೂರುಗಳು ನನ್ನ ಬಳಿ ಬರ್ತಾ ಇದೆ. ದಿನ ಬೆಳಗ್ಗೆ ಸಂಜೆ ಆದರೆ ನಮ್ಮನ್ನು ಕರಿತಾನೆ ಇದ್ದಾರೆ ಚಾಲಕರು ಮಾಲೀಕರು, ಕೇಳ್ತಾನೆ ಇದ್ದಾರೆ, ಏನು ಸರ್ ಈ ಅವ್ಯವಸ್ಥೆ ಆಗ್ತಿದೆ, ನಮ್ಗೆ ಯಾಕೆ ಈ ರೀತಿ ತೊಂದರೆ ಕೊಡ್ತಿದ್ದಾರೆ ಈ ಇಲಾಖೆಯವರು ಅಂತ. ಹಾಂ, ಅಲ್ಲಿ ಹೋಗಿ ಕಚೇರಿಯಲ್ಲಿ ಕೇಳಿದ್ರೆ ನಿಮ್ಮ ಅಧಿಕಾರಿ ಲಭ್ಯ ಇರಲ್ಲ. ಅಲ್ಲಿ ಕೆಳಗಡೆ ಇರುವಂಥ ಕೇಸ್ ವರ್ಕರು ಸೂಪರ್ಟೆಂಟ್ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಸರ್, ಅಧಿಕಾರಿಗಳನ್ನ ಕೇಳಿ ಅಂತಾರೆ. ಇಲ್ಲಿ ಬಂದು ನಿಮ್ಮ ಕಚೇರಿಯಲ್ಲಿರುವಂಥ ಇನ್ನೊಬ್ಬ ಅಧಿಕಾರಿಯನ್ನು ಕೇಳೋಣಂದ್ರೆ ಅವರು ಕಚೇರಿ ಲಭ್ಯ ಇಲ್ಲ. ಯಾಕೆ ಈ ಅವ್ಯವಸ್ಥೆ? ಸಾರಿಗೆ ಆಯುಕ್ತರೆ ದಯಮಾಡಿ ಎಚ್ಚೆತ್ಕೋಬೇಕು. ಸಾಕಷ್ಟು ಸಮಸ್ಯೆಗಳು, ಪ್ರತಿನಿತ್ಯ ಸಮಸ್ಯೆಗಳು ನಿಮ್ಮ ಇಲಾಖೆಯಲ್ಲಿ. ಸಮಯಕ್ಕೆ ಸರಿಯಾಗಿ ಯಾವುದೇ ಕೆಲಸ ಕೂಡ ನಮ್ಮ ಸಾರಿಗೆ ಉದ್ಯಮಿಗಳಿಗೆ ಆಗ್ತಾ ಇಲ್ಲ. ಅದು ಆಟೋದವ್ರು ಇರ್ಬೋದು, ಟ್ಯಾಕ್ಸಿಯವ್ರು ಇರ್ಬೋದು, ಬಸ್ನವ್ರು ಇರ್ಬೋದು, ಲಾರಿಯವರು, ಎಲ್ರಿಗೂ ನಿಮ್ಮ ಇಲಾಖೆಯಲ್ಲಿ ದೊಡ್ಡ ಏನೋ ಏನೋ ಎಲ್ಲೋ ಈ ಸಾಗರವನ್ನು ದಾಟಿ ಬಂದಂಗೆ ಆಗ್ಬಿಡ್ತದೆ ನಿಮ್ಮ ಇಲಾಖೆಯಲ್ಲಿ ಒಂದು ಕೆಲಸ ಮಾಡಿಸ್ಕೊಳ್ಳೋದು. ಯಾಕೆ ಈ ಅವ್ಯವಸ್ಥೆ ಸ್ವಾಮಿ? ನಾನು ಹೇಳ್ತಾ ಇದ್ದೀನಿ, ನೀವು ಪರ್ಸ್ನಲ್ ಆಗಿ ಇನ್ಸ್ಪೆಕ್ಷನ್ ಮಾಡಿ ಕಚೇರಿಗಳನ್ನ. ನಾನು ಬರವಣಿಗೆಯಲ್ಲೂ ನಿಮ್ಗೆ ಕೊಟ್ಟಿದ್ದೀನಿ, ಕಚೇರಿಗಳಿಗೆ ತಾವು ಪರ್ಸ್ನಲ್ ಆಗಿ ವಿಸಿಟ್ ಹಾಕಬೇಕು. ಕೆಲವು ಅವಿವೇಕಿಗಳು ಕಚೇರಿಗೆ ಸಮಯಕ್ಕೆ ಸರಿಯಾಗಿ ಬರ್ತಾ ಇಲ್ಲ, ಭ್ರಷ್ಟರು ಕಚೇರಿಗೆ ಬರಲ್ಲ, ಕೈಗೆ ಸಿಗಲ್ಲ. ಸಾಕಷ್ಟು ಸಮಸ್ಯೆಗಳು ನಿಮ್ಮ ಇಲಾಖೆಯಲ್ಲಿದೆ. ದಯಮಾಡಿ ತಾವು ಕೂಡ ಪ್ರತಿಯೊಂದು ಕಚೇರಿಗೂ ಸಮಯ ಬಿಡುವು ಮಾಡ್ಕೊಂಡು ಒಂದೊಂದು ಕಚೇರಿ ವಿಸಿಟ್ ಹಾಕಿ. ಯಾರ್ಯಾರು ಸಮಯಕ್ಕೆ ಕೆಲಸ ಮಾಡ್ತಾ ಇಲ್ವೋ ಅವ್ರಿಗೆಲ್ಲ ಆ್ಯಕ್ಷನ್ ತಗೊಳ್ಳಿ, ಅವ್ರ ಮೇಲೆ ಕ್ರಮ ತಗೊಳ್ಳೋಂಥ ಕೆಲಸ ಆಗಬೇಕು. ಪ್ರತಿನಿತ್ಯ ನಾವು ವಿಡಿಯೋ ಮಾಡಿ ಮಾಡಿ ನಿಮ್ಮನ್ನು ಕೇಳೋದೇ ಆಗ್ತದಲ್ಲ ಸ್ವಾಮಿ. ಎಲ್ಲಿಗೆ ಹೋಗ್ತಾ ಇದೆ ವ್ಯವಸ್ಥೆ ಇದು? ಯಾಕೆ ಈ ರೀತಿ ಅನಾನುಕೂಲ ಮಾಡ್ತೀರಾ ಚಾಲಕರ ಮಾಲೀಕರಿಗೆ? ಉದ್ದಿಮೆದಾರರಂತೂ ಬದುಕಕ್ಕೆ ಬಿಡ್ತಾ ಇಲ್ಲ ನೀವು. ಕೊನೆಯದಾಗಿ ನಾನು ವಿಡಿಯೋದಲ್ಲಿ ಸಾರಿಗೆ ಆಯುಕ್ತರಿಗೆ ಮನವಿ ಮಾಡ್ಕೊಳ್ತೀನಿ, ಸಾಧ್ಯವಾದಷ್ಟು ಬೇಗ ಇದನ್ನು ಬಗೆಹರಿಸ್ಕೊಡ್ಬೇಕು. ಏನು ನಿಮ್ಮ ಎ ಜಿ ಆಡಿಟ್ ಅಬ್ಜೆಕ್ಷನ್ ಆಗಿರೋದು ನಿಮ್ಮ ಇಲಾಖೆ ವೈಫಲ್ಯ, ಯಾರು ಅವತ್ತು ವಾಹನ ಬರೆದಂತಹ ಡೀಲರ ವೈಫಲ್ಯ, ನಿಮ್ಮ ಭ್ರಷ್ಟ ಅಧಿಕಾರಿಗಳು ಸಿಬ್ಬಂದಿಗಳ ವೈಫಲ್ಯದಿಂದ ಇವತ್ತು ಚಾಲಕರು ಮತ್ತು ಮಾಲೀಕರು ನರಳುವಂಥ ಪರಿಸ್ಥಿತಿಗೆ ತಾವು ತಂದಿದ್ದೀರಾ. ಇದು ನಿಮ್ಮ ಇಲಾಖೆಯ ದೊಡ್ಡ ವೈಫಲ್ಯ. ನಿಮ್ಮ ಭ್ರಷ್ಟ ಅಧಿಕಾರಿಗಳು ಮಾಡಿರೋದೇ ಇದಕ್ಕೆ ಕಾರಣ, ನಮ್ಮವರಲ್ಲ, ನಮ್ಮ ಚಾಲಕರು ಮಾಲೀಕರು ಕಾರಣ ಅಲ್ಲ ಇದಕ್ಕೆ. ಹಾಗಾಗಿ ಈ ಕೂಡಲೇ ತಾವು ಇದನ್ನು ಸರಿಪಡಿಸಿ ನಮಗೆ ನ್ಯಾಯ ಒದಗಿಸಬೇಕು. ಇಲ್ಲ ಅಂತ ಹೇಳಿದ್ರೆ ನಾನು ಹೇಳ್ದಲ್ಲ, ಇವತ್ತು ಇಪ್ಪತ್ತು ಇಲ್ಲ ಇಪ್ಪತ್ತೊಂದನೇ ತಾರೀಕು ತಮ್ಮ ಕಚೇರಿಗೆ ಮುತ್ತಿಗೆ ಹಾಕುವಂಥ ಕೆಲಸ ಚಾಲಕರು ಮಾಲೀಕರು ಮಾಡ್ತೀವಿ. ಯಾರು ನೊಂದಿದ್ದೀವಿ ನಾವೆಲ್ಲರೂ ತಮ್ಮ ಕಚೇರಿಗೆ ನಮ್ಮ ವಾಹನಗಳನ್ನು ತಗೊಂಬಂದು, ನಮ್ಮ ದಾಖಲೆಗಳನ್ನು ತಗೊಂಬಂದು ತಮ್ಮ ಕಚೇರಿಗೆ ಮುತ್ತಿಗೆ ಹಾಕುವಂಥ ಕೆಲಸ ಆಗಬೇಕಾಗ್ತದೆ. ಅದಾಗಬಾರ್ದು ಅಂತ ಹೇಳಿದ್ರೆ ನಮಗೆ ನ್ಯಾಯ ಒದಗಿಸಿದ್ರ ಅಂತೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ ತಮ್ಮೆಲ್ಲರಿಗೂ.